Hi friends, welcome to Ashvik Creatives YouTube channel. ನಾವಿವತ್ತು ತಣ್ಣೀರ್ಬಾವಿ ಬೀಚ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಎರಡು ದಿನಗಳ ಕಾಲ ಬೀಚ್ ಉತ್ಸವ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದು ಬೀಚ್ಗೆ ಹೋಗೋ ರೋಡ್. ಎಂಟ್ರೆನ್ಸಲ್ಲಿನೇ ಲೈಟಿಂಗ್ಸಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದರು. ತುಂಬ ದೊಡ್ಡ ಜಾಗದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇತ್ತು. ನಾಲ್ಕು ಕಡೆ ಪಾರ್ಕಿಂಗಾಗಿ ವ್ಯವಸ್ಥೆ ಕೂಡ ಮಾಡಿದರು. ನೀವು ನೋಡ್ತಾ ಇರ್ಬೋದು, ಇದು ತಣ್ಣೀರ್ಬಾವಿ ಬೀಚ್ನ ಎಂಟ್ರೆನ್ಸ್. ತುಂಬ ಚೆನ್ನಾಗಿ ಲೈಟಿಂಗ್ಸಿಂದ ಕಲರ್ಫುಲ್ಲಾಗಿ ಡೆಕೋರೇಷನ್ ಮಾಡಿದರು. ಇಲ್ಲಿ ತುಂಬ ಜನ ಸೆಲ್ಫಿ ಸಹ ತಗೊಳ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ಇಷ್ಟಪಡುವಂಥ ಎಷ್ಟೊಂದು ಆಟದ ಸಾಮಾನುಗಳು ಸಹ ಹಾಕಿದ್ರು. ಹಾಗೆ ತುಂಬ ಅಂದರೆ ತುಂಬ ರಶ್ ಇತ್ತು. ನೀವು ನೋಡ್ತಾ ಇರ್ಬೋದು, ಲೈಟಿಂಗ್ಸಿಂದ ಬೀಚ್ನ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರೆ ತುಂಬ ಕಲರ್ಫುಲ್ಲಾಗಿ ಕಾಣ್ತಾ ಇತ್ತು. ಇದು ಬೀಚ್ ಉತ್ಸವ ಬಂದು ಎರಡು ದಿನಗಳವರೆಗೆ ಇತ್ತು. ಇಲ್ಲೆಲ್ಲ ಕಾಣ್ತಾ ಇರೋದು ಶಾಪ್ಗಳು, ತುಂಬಾ ಶಾಪ್ಗಳನ್ನು ಸಹ ಹಾಕಿದ್ರು. ನಾವು ಸೆಕೆಂಡ್ ಡೇ ಈವ್ನಿಂಗ್ಗೆ ಹೋಗಿದ್ವಿ. ಹಾಗೆ ನೀವು ಬೆಳಗ್ಗೆಯಿಂದ ನೈಟ್ವರೆಗೂ ಇಲ್ಲಿ ಇರ್ತೀರಂದರೆ ಎಲ್ಲದರ ವ್ಯವಸ್ಥೆ ಕೂಡ ಮಾಡಿದರು. ಟಿಫಿನ್, ಊಟ, ಸ್ನ್ಯಾಕ್ಸ್, ಐಸ್ ಕ್ರೀಮ್, ಜ್ಯೂಸ್ ಪ್ರತಿಯೊಂದು ಸಹ ಸಿಗ್ತಾ ಇತ್ತು. ಎರಡು ದಿನಗಳಿಂದ ಈ ಬೀಚಲ್ಲಿ ಬೇರೆ ಬೇರೆ ಥರದ ಪ್ರೋಗ್ರಾಮ್ಸ್ಗಳನ್ನು ಸಹ ಮಾಡ್ತಾಯಿದ್ರು. ಯೋಗ, ಜಲಕ್ರೀಡೆ, ಮರಳು ಶಿಲ್ಪಕಲೆ ಮುಂತಾದ ಪ್ರೋಗ್ರಾಮ್ಸ್ಗಳಿದ್ವು. ತುಂಬಾ ಚೆನ್ನಾಗಿತ್ತು ಬೀಚ್. ಇಲ್ಲಿ ಎಲ್ಲರೂ ಸಹ ಗಾಳಿಪಟನ ಹಾರಿಸ್ತಾ ಇದ್ದರು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೊಂದು ಗಾಳಿಪಟಗಳನ್ನು ಹಾರಿಸ್ತಾ ಇದ್ದಾರೆ. ಬೀಚ್ ಹತ್ರ ಗಾಳಿಪಟ ತುಂಬ ಮೇಲಕ್ಕೆ ಹೋಗುತ್ತೆ, ಯಾಕಂದರೆ ಬೀಚ್ ಹತ್ರ ಗಾಳಿ ಜಾಸ್ತಿ ಇರುತ್ತೆ. ಹಾಗಾಗಿ ತುಂಬ ಜನ ಗಾಳಿಪಟನ ಹಾರಿಸ್ತಾ ಇದ್ದರು. ಹಾಗೆ ಇಲ್ಲಿ ಕೂಡ್ಲಿಕ್ಕಾಗಿ ಕಾಂಕ್ರೀಟ್ ಬೆಂಚ್ಗಳನ್ನು ಸಹ ಸಮುದ್ರದ ಹತ್ತಿರದಲ್ಲೇ ಹಾಕಿದ್ದಾರೆ. ನೀವು ತುಂಬ ಹತ್ತಿರದಿಂದ ಆ ಬೆಂಚ್ಗಳ ಮೇಲೆ ಕೂತು ಸಹ ಸಮುದ್ರವನ್ನು ನೋಡ್ಬೋದು. ನನಗೆ ತುಂಬಾ ಇಷ್ಟ ಆಯಿತು ಈ ಬೀಚು. ತುಂಬ ಹತ್ತಿರದಲ್ಲಿ ಬೆಂಚ್ಗಳನ್ನು ಹಾಕಿರೋದು ತುಂಬ ಇಷ್ಟ ಆಯಿತು. ಇಲ್ಲಿ ಬಂದು ರಘು ದೀಕ್ಷಿತ್ ಅವರ ಕಾನ್ಸರ್ಟ್ ಇತ್ತು. ತುಂಬ ಅಂದರೆ ತುಂಬ ಜನ ಸೇರಿದ್ರು ಅವ್ರ ಸಾಂಗ್ನ ಕೇಳೋಕ್ಕೆ. ಫಸ್ಟ್ ಡೇ ಈವ್ನಿಂಗ್ ಬಂದು ಮಣಿಕಾಂತ್ ಕದ್ರಿ ಅವರ ಕಾನ್ಸರ್ಟ್ ಇತ್ತು. ಸೆಕೆಂಡ್ ಡೇ ಈವ್ನಿಂಗ್ ರಘು ದೀಕ್ಷಿತ್ ಅವರ ಕಾನ್ಸರ್ಟ್ ಇತ್ತು. ನಾವು ಅದಕ್ಕೆ ಸೆಕೆಂಡ್ ಡೇ ಈವ್ನಿಂಗ್ ಹೋಗಿದ್ವಿ.
ತುಂಬಾ ಚೆನ್ನಾಗಿ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂತ. ತುಂಬಾ ತುಂಬ ರಶ್ ಇತ್ತು. ಹಾಗೆ ನಾವು ಟಿ ವಿನಲ್ಲಿ ಸಾಂಗ್ ಕೇಳೋದಕ್ಕೂ ಲೈವ್ ಆಗಿ ಸಾಂಗ್ ಕೇಳೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಅವ್ರನ್ನ ಲೈವ್ ಆಗಿ ನೋಡ್ತಾ ಇರೋದು ತುಂಬಾ ಖುಷಿ ಆಯಿತು. ಅವರು ಸಾಂಗ್ಗಳ ಮೂಲಕ ಎಲ್ಲರೂ ಸಹ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದರು. ಅವ್ರು ಹಾಡಿರೋ ಸಾಂಗ್ನು ಸಹ ನಾನು ಇದರಲ್ಲಿ ಹಾಕ್ತೇನೆ, ನೀವು ಸಹ ಕೇಳಿ.
ನನ್ನ ಮನಸ್ಸನ್ನೇ Just ಮಾತಲ್ಲಿ She stole my heart away. Just ಮಾತಲ್ಲಿ She took my breath away. ನಿನ್ನ ಮೆಚ್ಚಾಯ್ತು, ಮನಸ್ಸೆಲ್ಲ ಹುಚ್ಚಾಯ್ತು, ಇದು ಹೇಗೋ ಏನೋ ಹೇಗೋ ನಾನೇ Just ಮಾತಲ್ಲಿ.
Raghu Dixit ಅವರ ಸಾಂಗ್ ಅಷ್ಟೇ ಅಲ್ಲದೆ ಅವ್ರ ಟೀಮ್ ಸಹ ಎಲ್ಲರೂ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದರು. ಎಲ್ಲರೂ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಟೂ ಇಯರ್ಸ್ ಬ್ಯಾಕ್ ನಾನು ಕಾರ್ಕಳ ಉತ್ಸವದಲ್ಲಿ ಸಿಂಗರ್ಸ್ನ ನೋಡಿದ್ದೆ. ಹೇಮಂತ್, ಗುರುಕಿರಣ್, ಶಮಿತಾ ಮಲ್ನಾಡ್, ಅನುರಾಧ ಭಟ್, ಹಾಗೆ ಅನುರಾಧ ಭಟ್ ಅವರ ಸಿಸ್ಟರ್ ಅನುಪಮ ಭಟ್ ಅವರು ಕೂಡ ಆ್ಯಂಕರ್ ಆಗಿ ಬಂದಿದ್ದರು. ಆಗ ನೋಡಿ ತುಂಬಾ ಖುಷಿಯಾಗಿತ್ತು. ಅವ್ರ ಸಾಂಗ್ ಸಹ ಅಷ್ಟೇ ಚೆನ್ನಾಗಿ ಹಾಡಿದರು. ಅದಾದಮೇಲೆ ನಾನು ರಘು ದೀಕ್ಷಿತ್ ಅವ್ರನ್ನ ತಣ್ಣೀರ್ಬಾವಿ ಬೀಚ್ ಉತ್ಸವದಲ್ಲಿ ನೋಡ್ತಾ ಇರೋದು. ಇವರು ಸಹ ತುಂಬ ಚೆನ್ನಾಗಿ ಎಲ್ಲರೂ ಎಂಟರ್ಟೈನ್ ಮಾಡಿದರು. ನಾವು ಸಹ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬ ಖುಷಿ ಆಯಿತು ಇವ್ರನ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಹಾಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Thank you for watching.